ಬೆಳಗಾವಿ ಭಾಗದ ವಿದ್ಯಾರ್ಥಿಗಳಿಗೆ ಬಸ್ ವ್ಯವಸ್ಥೆ ಸಮಯದ ಸರಿಯ ವ್ಯವಸ್ಥೆ ಇಲ್ಲದೆ ಇರುವ ಕಾರಣದಿಂದ ವಿದ್ಯಾರ್ಥಿಗಳು ಶಾಲಾ ಕಾಲೇಜುಗಳಿಗೆ ಸಂಚರಿಸಲು ತೊಂದರೆ ಅನುಭವಿಸುತ್ತಿದ್ದಾರೆ ಅಂಬೇವಾಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಲಕ್ಷ್ಮೀ ಲಕ್ಷ್ಮಣ್ ಯಳುಗೋಳ್ಕರ್ ನೇತೃತ್ವದಲ್ಲಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಬೆಳಗಾವಿ ವಿಭಾಗದ ರಸ್ತೆ ಸಾರಿಗೆ ಅಧಿಕಾರಿಗಳಿಗೆ ತಮ್ಮ ಸಮಸ್ಯೆಗಳ ಕುರಿತು ಪ್ರಸ್ತಾಪಿಸಿ ಅಂಬೇವಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಮಣ್ಣೂರ್ ಅಂಬೇವಾಡಿ ಗೋಜಿಗ ಗ್ರಾಮಗಳಿಗೆ ಶಾಲಾ ಸಮಯ ಅವಧಿಯಲ್ಲಿ ವಿದ್ಯಾರ್ಥಿಗಳಿಗೆ ಬಸ್ ವ್ಯವಸ್ಥೆಯನ್ನು ಮಾಡಬೇಕು ಇದರಿಂದ ವಿದ್ಯಾರ್ಥಿಗಳಿಗೆ ಶಾಲಾ ಕಾಲೇಜುಗಳಿಗೆ ಸಂಚರಿಸಲು ಸಹಾಯ ಮತ್ತು ಅನುಕೂಲವಾಗುತ್ತದೆ ಈ ಸಂದರ್ಭದಲ್ಲಿ ಅನೇಕ ಬಾರಿ ಈ ಸಮಸ್ಯೆಗಳಿಂದಾಗಿ ವಿದ್ಯಾರ್ಥಿಗಳು ತೊಂದರೆ ಅನುಭವಿಸಿದ್ದಾರೆ ಕಾರಣ ಆದಷ್ಟು ಬೇಗ ಸಂಬಂಧಪಟ್ಟ ಅಧಿಕಾರಿಗಳು ಈ ಕಡೆ ಗಮನ ಹರಿಸಬೇಕೆಂದು ನಾವು ಅಂಬೇವಾಡಿ ಗ್ರಾಮ ಪಂಚಾಯಿತಿ ವತಿಯಿಂದ ಬೆಳಗಾವಿ ವಿಭಾಗ ಅಧಿಕಾರಿಗಳಿಗೆ ಮನವಿ ಮಾಡಿದ್ದೇವೆ ಇದನ್ನು ಬೇಗ ಸಮಸ್ಯೆ ಬಗೆಹರಿಸಲಿ ಇದ್ದಲ್ಲಿ ನಾವು ಬೆಳಗಾವಿಯ ವೆರ್ಗುಲಾ ಅಂತರ್ರಾಜ್ಯ ಹೆದ್ದಾರಿಯನ್ನು ನಿರ್ಬಂಧಿಸುತ್ತೇವೆ ಎಂದು ಎಚ್ಚರಿಕೆಯನ್ನ ನೀಡಿದರು ಈ ಸಂದರ್ಭದಲ್ಲಿ ಅಂಬೇವಾಡಿ ಗ್ರಾಮ ಪಂಚಾಯಿತಿ ಸದಸ್ಯರುಗಳು ದೇವಸ್ಕಿ ಪಂಚ್ ಕಮಿಟಿ ಗ್ರಾಮ ಸುಧಾರಣಾ ಮಂಡಳಿ ಮಣ್ಣೂರ್ ಹಾಗೂ ವಿದ್ಯಾರ್ಥಿಗಳು ಹಿಂದೂ ಸ್ವರಾಜ್ ಸಂಘಟನೆ ಪದಾಧಿಕಾರಿಗಳು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು ಲಕ್ಷ್ಮೀ ಅಧ್ಯಕ್ಷ सगळे पडून हे त्यांनी काय तर काय तर व्हायला ट्युशन का शा शाळेला वेळेवर विना यांना मुली माझ्याकडे सगळ्या आल्या आमचे हे सगळे सगळेचे लोक सगळे आले आम्हाला आणि हे करा लवकरात लवकर तर मी ऑफिसात जाऊन हे करूया म्हणून मी दुसरी वेळा आलो तरी पण आमच्या इथे काय हे केले नाही तुमच्या ग्रामपंचायत ग्रामपंचायतीतर्फे काय ठराव वगैरे घातलाय का ह्या ना ते द्यायला आले की काय फक्त दिलेलं आहे की अर्ज दिलेला आहे

आमच्या गावाला एक बस करावी अशी खूप कळकळीची कर विनंती आहे वरदी रत्नाकरा गौंडी बेळखावी